ಸಾಧ್ಯ ಆಗಲ್ದು. ನಾಳೆ ಪ್ರವಾಸ ಮಾಡಕ್ ಬಂದವ್ರು ನೋಡಿ ಇದನ್ನ ಪಾಲಿಸ್ತಾರ ಅನ್ನುವಂತ ಮೂರ್ಖತನಕ್ಕೆ ಒಳಗಾಗ್ಬೇಡ್ರಿ. ಒಂದು ಹೊಲಸು ವ್ಯವಸ್ಥೆ ನಡೆದಿದೆ. ಒಂದು ಕಾಲಕ್ಕೆ ಬಸವಣ್ಣವ್ರ ಜಯಂತಿನ ಎತ್ತು ಮೆರವಣಿಗೆ ಮಾಡ್ತಿದ್ರಂತ ನೀವು ಬೈತಿದ್ರಿ, ಹೌದಾ? ಬಸವಣ್ಣನವ್ರ ಮೆರವಣಿಗೆನ ಎತ್ತು ಎತ್ ಎತ್ತಲ್ಲ ಬಸವಣ್ಣ, ಅವೆಲ್ಲರನ್ನು ಎತ್ಕೊಂಡ. ಆಗ ಬಸವಣ್ಣನವರ ಮೆರವಣಿಗೆ ಒಳಗೆ ಜಯಂತಿ ಒಳಗೆ ಎತ್ತುಗಳನ್ನ ಮೆರವಣಿಗೆ ಮಾಡ್ತಾರಂತ ನೀವು ಬೈತಿದ್ರಿ. ಇವತ್ತ ಅದ ಚಲೋ ಇತ್ತೇನೋ, ಇವತ್ತೇನ್ ಮಾಡಕತ್ತಾರ ಗೊತ್ತನು? ಡಿಜಿ ಹಚ್ಚಿ ಕುಡಿದು ಡ್ಯಾನ್ಸ್ ಮಾಡಿ ಬಸವಣ್ಣವ್ರ ಜಯಂತಿ ಮಾಡಕತ್ತಾರ. ಬಸವ ಜಯಂತಿಗೂ ಗಣಪತಿ ಹಬ್ಬಕ್ಕೂ ಏನು ವ್ಯತ್ಯಾಸ, ಅಷ್ಟು ಮಟ್ಟಿಗೆ ಕೆಡಿಸ್ಕೊಂತಾರೆ. ಈ ದೇಶದಲ್ಲಿ ಯಾವ್ದು ಸುದ್ದಿ ಉಳಿದಿಲ್ಲ. ಹುಡುಗರ ಕೈಯಾಗ ಸಿಕ್ಕುವ, ಅಜ್ಞಾನಿ ಮಂದಿ ರಾಜಕಾರಣಿಗಳ ಕೈಯಾಗ ಸಿಕ್ಕುವ ಅಂದ್ರೆ ಇದನ್ನೆಲ್ಲ ಬೊಬ್ಬರಿ ಬಳಸಬಿಡ್ತಾರ. ಅವ್ರು ಏನು ಉಳಿಸುದಿಲ್ಲ. ಅವ್ರಿಗೆ ಯಾವ ಸಿದ್ಧಾಂತ ಬೇಡ, ತತ್ವ ಬೇಡ, ಅಷ್ಟಾವರಣ ಬೇಡ, ಪಂಚಾಯತ್ ಬೇಡ, ಚಟಸ್ಥಲ ಬೇಡ, ಲಿಂಗ ಪೂಜಾ ಬೇಡ, ಏನೇನು ಬೇಡ ಅವ್ರು ಸುಮಗ. ಒಟ್ಟು ಜನ ಇದ್ದಲ್ಲಿ ಭಾಷಣ ಮಾಡೋದು, ಮೆರವಣಿಗೆ ಮಾಡಕತ್ರ ಡಿಜೆ ಹತ್ರಿ ಕುಣಿರಿ ಡ್ಯಾನ್ಸ್ ಮಾಡಿ. ಮನೆ ಹೇಳಬಾರ್ದು, ನಮ್ಮ ಬೆಳಗಾವಿ ಜಿಲ್ಲಾದಲ್ಲಿ ನಾಲ್ಕು ಬಸವ ಜಯಂತಿ ಮಾಡುವಲ್ಲಿ ಭಂಡಾರ ತೋರಿದ್ರು. ಎಷ್ಟು ಕೆಟ್ಟ ಆಗ್ತದೆ ನಮ್ಗೆ ಬಸವಣ್ಣವ್ರ ಜಯಂತಿ. ಬಸವಣ್ಣವ್ರ ಜಯಂತಿಗೆ ಅಂದ್ರೆ ಭಂಡಾರ ತೋರ ಏನ್ ಸಾಧ್ಯ? ಅದೇನ್ರಿ ದೇವಿ ಜಾತ್ರೆ ಮಾಡಿದಂಗಿದು ಅಂತ ಹೇಳ್ತಾರ. ಇಷ್ಟು ಅಜ್ಞಾನ ನಮ್ಮಲ್ಲಿ ಐತಿ. ಅದಕ್ಕೆ ವಿಕಾಸ, ಬಸವ ಕಲ್ಯಾಣದ ವಿಕಾಸ ಅಂದು ಇಂದು ಅಂತ ವಿಷಯ ಇಟ್ಟಿರಿ. ಅದಕ್ಕೆ ನಿಮ್ಮಲ್ಲಿ ಎಲ್ಲರಲ್ಲಿ ಒಂದು ವಿನಂತಿ ಅಂದ್ರೆ, ಬರೀ ಭೌತಿಕ ಕಟ್ಟಡಗಳನ್ನ ಕಟ್ಟಿದ್ರೆ ಪ್ರವಾಸಿಗರು ಬರ್ತಾರೆ ಹೊರತು, ಆದ್ರೆ ಇಲ್ಲಿ ವಚನಗಳ ಚಿಂತನೆ ನಿರಂತರ ನಡಿಬೇಕಂದ್ರ ಮೊದಲು ವಚನ ವಿಶ್ವವಿದ್ಯಾಲಯಕ್ಕೆ ಮಹತ್ವ ಕೊಡ್ಬೇಕು ನಾವು. ವಚನ ವಿಶ್ವವಿದ್ಯಾಲಯ ಯಾಕಂದ್ರೆ ನಮ್ಮ ಧರ್ಮ ಸ್ಥಾವರವನ್ನ ಅಲ್ಲಗಳಿತದೆ, ಜಂಗಮವನ್ನ ಒತ್ತದೆ. ಯಾಕಂದ್ರೆ ಶರಣರು ಇಲ್ಲಿ ಕಟ್ಟುವಾಗ ವ್ಯವಸ್ಥೆನೇ ಇದ್ದಿದ್ದಿಲ್ಲ. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮಗಣಗಳಿದ್ರಂತ. ಅವ್ರಿಗೆ ಮಾಡಿದ ಅಡಿಗೆ ಅನ್ನ ಬಸದ್ರ ಆ ಅನ್ನದ ಗಂಜಿ ಹರಿದು ಹೋಗಿ ಗಂಜಿಕೆರೆ ಅಂತ ಆಗಿತ್ತಂತೆ ಕಲ್ಯಾಣದಲ್ಲಿ. ಇವತ್ತಿಗೂ ಕೂಡ ಕಲ್ಯಾಣದಲ್ಲಿ ಗಂಜಿಕೆರೆ ಅಂತಿತ್ತು. ಆ ಮಾಡಿದ ಅನ್ನ ಬಸದ್ರ ಗಂಜಿ ಆ ನೀರೆಲ್ಲ ಹೋಗಿ ಹರಿದು ನಿಂದಿರ್ತಿತ್ತು. ಅದು ಹೋಗಿ ನಿಂತು ನೀರೆಲ್ಲ ಗಂಜಿಯಾಗಿ ನಿಂದಿರ್ತಿತ್ತು. ಅದಕ್ಕೆ ಗಂಜಿಕೆರೆ ಗಂಜಿಕೆರೆ ಕರಿತಿದ್ರು ಅಂತ ಹೇಳಿ ಗಂಜಿಕೆರೆ ಇತ್ತು ಕಲ್ಯಾಣದಲ್ಲಿ. ಈಗ ಅದು ಹೋಗ್ಬಿಟ್ಟದೆ, ಗಂಜಿಕೆರೆ ಇತ್ತು. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನರಿಗೆ ನಿತ್ಯ ದಾಸೋಹ ನಡೀತಿತ್ತು. ಅವುಗಳಿಗೆ ಸರಬರಾಜಾಗುವ ಆಹಾರದ ದವಸ ಧಾನ್ಯಗಳು ಬಿದ್ರ ಅದನ್ನ ಆಯ್ಕೊಳಕ ಒಬ್ಬ ಶರಣಿದ್ದ. ಆತ ಐದಕ್ಕಿ ಮಾರಯ್ಯ ಅನ್ನುವಂಥವ್ರು ಕೂಡ ಇವತ್ತಿಗೂ ಏಳ್ನೂರ ಎಪ್ಪತ್ತೊಂಬರ ಗಣಗಳಲ್ಲಿ ಇತಿಹಾಸದಲ್ಲಿ ಉಳ್ಕೊಂಡ. ಎದಕ್ಕಿದ್ದವ ಅಂದ್ರ ಆ ದವಸ ಧಾನ್ಯಗಳನ್ನು ಬಿದ್ರ ಮೇಲೆ ಆಯ್ಕೊಳಕ ಒಬ್ಬ ಶರಣ ಕಾಯಕ ಮಾಡಿದ ಅಂದ್ರೆ ಅವತ್ತಿನ ಕಾಲದಲ್ಲಿ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನ ಏಕಕಾಲಕ್ಕ ಕಲ್ಯಾಣದೊಳಗೆ ಕುಂತ್ಕೊಂಡು ಪ್ರಸಾದ ಮಾಡ್ತಿದ್ರು, ಚಿಂತನೆ ಮಾಡ್ತಿದ್ರು. ಅಂದ್ರೆ ಬಹುಶಃ ನಮ್ಗೆ ಇವತ್ತಿಗೂ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನರನ್ನು ಕೂಡ್ಸಕ್ಕಾಗಿಲ್ಲ. ಇನ್ನೂ ಕಲ್ಯಾಣದಾಗ ಒಂಬೈನೂರು ವರ್ಷ ಆದ್ರೂ ಕೂಡ್ಸಾಕ್ ನಮ್ಗೆ ಆಗಿಲ್ಲ, ಇನ್ನೂ ಆಗಿಲ್ಲ. ಅಷ್ಟು ಜನ ಇನ್ನೂ ಕುಡಿಲಿಲ್ಲ. ಬಹಳ ಅಂದ್ರೆ ಐವತ್ ಸಾವಿರ, ಎಪ್ಪತ್ ಸಾವಿರ, ಎಂಬತ್ ಸಾವಿರ. ನಮ್ ದೊಡ್ಡ ಗುರುಗಳಿಗೆ ಒಂದು ಇಚ್ಛೆ ಇದೆ, ಪೂಜ್ಯರಾದ ಬಸವಲಿಂಗ ಪಟ್ಟದೇವ್ರಿಗೆ ಒಂದು ದೊಡ್ಡ ಆಸೆ ಇತ್ತು. ಏನ್ ಆಸೆ ಐತೆ ಅಂದ್ರೆ ಈ ಕಲ್ಯಾಣದ ನೆಲದೊಳಗ ಏಕಕಾಲಕ್ಕ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನ ಒಂದೇ ಸಮಯಕ್ಕೆ ಕುಂತ್ಕೊಂಡು ಎಲ್ಲರೂ ಲಿಂಗ ಪೂಜೆ ಮಾಡ್ಕೋಬೇಕು ಅನ್ನುವಂತ ಇಚ್ಛೆ ಐತೆ ಅಂತ ತಿಳ್ಕೊಂಡು ಗುರುಗಳು ಹತ್ತು ವರ್ಷದಿಂದ ಹೇಳ್ಕೊಂತ ಬಂದಾರ. ಹತ್ತು ವರ್ಷದಿಂದ ಹೇಳ್ಕೊಂತ ಬಂದಾರ ನಮ್ಗೆಲ್ಲ ಹಂಗ ಮಾಡೋನು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನರನ್ನು ಕೂಡ್ಸಾನಿಲ್ಲ ಕೂಡ್ಸಾನಿಲ್ಲ ಅಂತೇಳಿ. ಆದ್ರೆ ಹದಿನೈದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ನಾವು ಕಲ್ಯಾಣ ನೋಡಕ್ ಬಂದ್ರೆ ಕಲ್ಯಾಣದಲ್ಲಿ ಇದೇ ಅನುಭವ ಮಂಟಪದಲ್ಲಿ ಲೈಟ್ ಹಾದ್ರೆ ಒಂದು ಲೈಟ್ ಹಾಕೋರು ದಿಕ್ಕಿದ್ದಿದ್ದಿಲ್ಲ, ಇಷ್ಟು ಕೆಟ್ಟಿತ್ತು. ಮತ್ತೆ ಪೂಜ್ಯ ಗುರುಗಳವರು ಬಂದ ಮೇಲೆ ಇದಕ್ಕೊಂದು ವ್ಯವಸ್ಥೆ ಬಂತು. ಪ್ರತಿ ವರ್ಷ ಈ ಕಾರ್ಯಕ್ರಮಕ್ಕೆ ಪೂಜ್ಯ ಗುರುಗಳು ತಮ್ಮ ಮಠದಿಂದ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಬಾಕಿ ಮಠದಿಂದ ಕೊಟ್ಟು ಈ ಕಾರ್ಯಕ್ರಮ ಮಾಡ್ತಾರೆ. ಪ್ರತಿ ವರ್ಷ ಈ ಮಠದ ಕಾರ್ಯಕ್ರಮಕ್ಕೆ ಬಹಳಷ್ಟು ರೊಕ್ಕ ಕಟ್ಟಿ ಅವ್ರು ನಿಂದಿರ್ತಾರೆ. ಬಹಳ ಜನ ಇವತ್ತು ಸ್ವಾಮಿಗಳು ಕಲ್ಯಾಣದ ಕಡೆ ನೋಡೋದಿಲ್ಲ, ಕಲ್ಯಾಣದ ಕಡೆ ಬರೋದಿಲ್ಲ ಅಂತ ನಾವು ಅಂತೀವಿ ಕರೆ. ಆದ್ರೆ ಮುಂದೆ ಒಂದು ದಿವಸ ಆ ಸ್ವಾಮಿಗಳು ಬರದಿದ್ರೆ ಏನಾಯ್ತು? ಈ ಕಲ್ಯಾಣದ ಇತಿಹಾಸದಲ್ಲಿ ಬಸವಣ್ಣನವರು ಏಳ್ನೂರ ಎಪ್ಪತ್ತು ಅಮರಗಣಗಳು ಶರಣರು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಬಾಲ್ಕಿಯ ಗುರುಗಳು ಚನ್ನಬಸವ ಪಟ್ಟದೇವರು.